ನಿನ್ನ ನಾಲಿಗೆ ಕಣ್ಣುಗಳನ್ನು ಕೀಳಿಸಿ ನಿನ್ನ ಸತಿಯ ನಾಲಿಗೆಯನ್ನು ಛೇದಿಸಿ ಗಡಿಯಿಂದ ಆಚೆಗೆ ಬಿಟ್ಟಿದ್ದೇವಲ್ಲ, ಪುನಃ ಇಲ್ಲಿಗೆ ಬಂದಿರುವರ? ಸೇವಕರೇ, ಇವರನ್ನು ಶೂಲಕ್ಕೆ ಏರಿಸಿ.
ಅಯ್ಯೋ, ಈ 3 ದಿವಸದ ಹಿಂದೆ ನಾನು ಸತ್ಯಮಹಾಂದಾತ ಎಂಬ ಪುಣ್ಯ ಚರಿತ್ರೆಯನ್ನು ಇವರಿಗೆ ಹೇಳಿದ್ದೆನು. ಇವರು ಮಂಗಳಾರತಿಯನ್ನು ತೆಗೆದುಕೊಂಡು ಬಂದವರಿಗೆ ಈ ದಿನ ಮರಣವೇ ಹೊಂದಿತಲ್ಲ, ಇದೆಂತಹ ನ್ಯಾಯ!
ಇದೇನು ಇವರು ಅಂತಹ ಧರ್ಮಾತ್ಮರೇ ಆಗಿದ್ದರೆ ಅವರು ಮಾಡಿರುವ ದಾನ ಧರ್ಮಗಳನ್ನು ಚೀಟಿಯ ಮೇಲೆ ಬರೆದು ಈ ಸಿಂಥಾಲದಲ್ಲಿ ಹಾಕಿಸು.
ಪ್ರಾಣೇಶ್ವರಿ, ನಾವು ಮಾಡಿರುವಂತಹ ದಾನ ಧರ್ಮಗಳನ್ನು ಚೀಟಿಯ ಮೂಲಕ ಬರೆದು ಆ ಚಿಂತೋಲದ ಮೇಲೆ ಇಡುವಂತಳಾಗು ಪ್ರಾಣೇಶ್ವರಿ. ಅಯ್ಯೋ ಪರಮಾತ್ಮ, ನನ್ನ ಸತಿಗೆ ನಾಲಿಗೆ ಇಲ್ಲವಲ್ಲ, ಏನು ಮಾಡಲಿ ಪ್ರಾಣೇಶ್ವರಿ?
ಏ ಗೊರವ, ನೀನು ಬರೆದ ಚೀಟಿಯ ಮೇಲಕ್ಕೆ ಯಾರುತ್ತಿರುವುದಲ್ಲ. ಸೇವಕರೇ, ಇವರನ್ನು ಕಾರಾಗೃಹದಲ್ಲಿ ಬಂಧಿಸಿ.
ಪ್ರಾಣೇಶ್ವರಿ, ಸತ್ಯ ಧರ್ಮಗಳನ್ನಿಟ್ಟು ನಿನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನು ಆ ಚಿಂತೋಲದ ಮೇಲೆ ಇಡುವಂತಲಾಗು ಪ್ರಾಣೇಶ್ವರಿ. ಒಂಟಿ ಪಾದದಿಂದ ಬಂದ ಶನಿ ದೇವನೇ, ಭಾನುನಂದನ ಸೂರ್ಯಕುಮಾರ. ಒಂಟಿ ಪಾದದಿಂದ ಬಂದ ಶನಿ ದೇವನೇ, ಭಾನುನಂದನ ಸೂರ್ಯಕುಮಾರ. ಆಕಾರ ನೀನೆಂದು ಲೋಕ ನಂಬಿದೆ, ಆಕಾಶದಿಂದ ಬಂದ ಶನಿ ದೇವನೇ, ಭಾನುನಂದನ ಸೂರ್ಯಕುಮಾರ. ಮಾಯದ ತುರಗವನ್ನು ಏರಿಸಿದೆಯಾ, ಘೋರವಾದ ಕಾಡಿನಲ್ಲಿ ತಂದು ಬಿಟ್ಟೆಯಾ ಪರಮಾತ್ಮ. ಮಾಯದ ತುರಗವನ್ನು ಏರಿಸಿದೆಯಾ, ಘೋರವಾದ ಕಾಡಿನಲ್ಲಿ ತಂದು ಬಿಟ್ಟೆಯಾ. ಯಾವ ತಪ್ಪಿಗೆ ಎಂತ ಶಿಕ್ಷೆಯೋ, ಯಾವ ತಪ್ಪಿಗೆ ಎಂತ ಶಿಕ್ಷೆಯೋ ಪರಮಾತ್ಮ ಹೇಳಬಾರದೆ ಭಾನುನಂದನ ಸೂರ್ಯಕುಮಾರ.
ಒಂಟಿ ಪಾದದಿಂದ ಬಂದ ಶನಿ ದೇವನೇ ಭಾನುನಂದನ ಸೂರ್ಯಕುಮಾರ. ಜಟ್ಟಿಯ ಮನೆಯನ್ನು ಸೇರಿಸಿದೆಯಾ, ಕಳ್ಳನೆಂಬ ಅಪವಾದ ವರಿಸಿದೆಯಾ ಪರಮಾತ್ಮ. ಜಟ್ಟಿಯ ಮನೆಯನ್ನು ಸೇರಿಸಿದೆಯಾ, ಕಳ್ಳನೆಂಬ ಅಪವಾದ ವರಿಸಿದೆಯಾ. ಯಾವ ತಪ್ಪಿಗೋ ಎಂತ ಶಿಕ್ಷೆಯೋ ಪರಮಾತ್ಮ, ಯಾವ ತಪ್ಪಿಗೆ ಎಂತ ಶಿಕ್ಷೆಯೋ ಪರಮಾತ್ಮ ಏಲಬಾರದೆ ಭಾನುನಂದನ ಸೂರ್ಯಕುಮಾರ. ಒಂಟಿ ಪಾದದಿಂದ ಬಂದ ಶನಿ ದೇವನೇ ಭಾನುನಂದನ ಸೂರ್ಯಕುಮಾರ. ಸೂರಸೇನ ಹೃದಯವನ್ನು ಸೇರಿಕೊಂಡೆಯ, ಕಣ್ಣು ನಾಲಿಗೆಯ ನೀನು ಕಡಿಸಿದೆಯ ಪರಮಾತ್ಮ. ಸೂರಸೇನ ಹೃದಯವನ್ನು ಸೇರಿಕೊಂಡೆಯ, ಕಣ್ಣು ನಾಲಿಗೆಯ ನೀನು ಕಳಿಸಿದೆಯ. ಯಾವ ತಪ್ಪಿಗೆ ಎಂತ ಶಿಕ್ಷೆಯೋ, ಯಾವ ತಪ್ಪಿಗೆ ಎಂತ ಶಿಕ್ಷೆಯೋ ಪರಮಾತ್ಮ ಏಲಬಾರದೆ ಭಾನುನಂದನ ಸೂರ್ಯಕುಮಾರ. ಒಂಟಿ ಪಾದದಿಂದ ಬಂದ ಶನಿ ದೇವನೇ ಭಾನುನಂದನ ಸೂರ್ಯಕುಮಾರ. ಒಂಟಿ ಪಾದದಿಂದ ಬಂದ ಶನಿ ದೇವನೇ ಭಾನುನಂದನ ಸೂರ್ಯಕುಮಾರ. ಪ್ರಾಣೇಶ್ವರಿ, ನಿನ್ನ ಮಾಂಗಲ್ಯವನ್ನು ಆ ಚಿಂತೋಲದ ಮೇಲೆ ಇಡುವಂತಳಾಗು ಪ್ರಾಣೇಶ್ವರಿ.
ಚಂದ್ರಹಾಸೆಯು ತನ್ನ ಮಾಂಗಲ್ಯವನ್ನು ಕಳಚಿ ತಕ್ಕಡಿಯ ಮೇಲೆ ಇಡುತ್ತಿರುವಳು. ಈಗ ನನ್ನ ಮಾಯೆಯಿಂದ ಭೂಭಾರವನ್ನು ನೆಟ್ಟಿ ತಕ್ಕಡಿಯು ಕೇಳುವಂತೆ ಮಾಡುವಳು. ಆಹಾ ಆಹಾ, ನಾನು ಎಷ್ಟು ಪ್ರಯತ್ನ ಮಾಡಿದರೂ ತಕ್ಕಡಿಯು ಮೇಲೆ ಏಳುತ್ತಲೇ ಇರುವುದಲ್ಲ. ಏನು ಮಾಡಲಿ, ಏನು ಮಾಡಲಿ? ಚಂದ್ರ ಆಸೆ ಆದರೂ ಮಹಾಪತಿವ್ರತೆ ಹಾಗೆ ಕೋಪಗೊಂಡು ಶಾಪವನ್ನು ಕೊಟ್ಟರೆ ನನಗೆ ಅಪಮಾನವಾಗಬಹುದು. ಈಗ ನಾನು ಪ್ರತ್ಯಕ್ಷನಾಗಿ ದರ್ಶನವನ್ನು ಕೊಡುವುದೇ ಒಳ್ಳೆಯದು.
ಅಯ್ಯ ರಾಜ ಸತ್ಯವ್ರತನೇ, ಅಯ್ಯ ರಾಜ ಸತ್ಯವ್ರತನೇ,
ಯಾರು ಯಾರು ನನ್ನನ್ನು ಕೂಗುತ್ತಿರುವರು?
ನಾನು ಛಾಯಾ ಮಾರ್ತಾಂಡನಾದ ಶನಿದೇವರು.
ಪರಮಾತ್ಮ ಶನಿದೇವ, ಇಂದಿಗೆ ನಮಗೆ ದರ್ಶನವಿಟ್ಟಯ ತಂದೆ. ಇದೋ ನಿಮ್ಮ ಪಾದಗಳಿಗೆ ನಮಸ್ಕರಿಸುವನು ಶನಿರಾಜ.
ಅಯ್ಯ ರಾಜಸೇನನೇ, ಸೂರ್ಯ ಚಂದ್ರಸೇನನೇ, ನಿನ್ನ ಭಕ್ತಿಗೆ ಮೆಚ್ಚಿದನು. ಏನು ವರಬೇಕಾದರೂ ಕೇಳು, ಕೊಡುವೆನು.
ಪರಮಾತ್ಮ, ನೀನು ಕೊಟ್ಟಂತ ಸಕಲ ಸೌಭಾಗ್ಯವೂ ನಮಗಿರುವುದು. ಆದ್ದರಿಂದ ನಮಗೆ ಕೊಟ್ಟಂತಹ ಕಷ್ಟಗಳನ್ನು ಈ ನರಮಾನವರಿಗೆ ಕೊಡಬಾರದೆಂದು ಇದೋ ತಮ್ಮಲ್ಲಿ ಬೇಡಿಕೊಳ್ಳುವೆನು ಶನಿರಾಜ, ಬೇಡಿಕೊಳ್ಳುವೆನು ಪರಮಾತ್ಮ.
ಆಹಾ, ಅಯ್ಯ ಸತ್ಯವ್ರತ ರಾಜ, ನಿನಗೆ ಕೊಟ್ಟಂತಹ ಘಟ್ಟವೇ ದೊಡ್ಡದೆಂದು ತಿಳಿಯಬೇಡ. ಹಿಂದೆ ಅನೇಕ ಮಾಂಧಾತರಿಗೆ ಪರಿ ಪರಿ ಕಟ್ಟವನ್ನು ಕೊಟ್ಟು ಅವರನ್ನು ನರಳಿಸಿ ಕೊರಗಿಸಿ ಅವರ ಸತ್ಯವನ್ನು ಪರೀಕ್ಷೆ ಮಾಡಿದ್ದೇನೆ. ಈಗ ನಿನ್ನ ಚರಿತ್ರೆಯನ್ನು ನನ್ನ ಚರಿತ್ರೆಯನ್ನು ಯಾರು ಕೇಳುವರೋ ಯಾರು ಓದುವರೋ ಅವರಿಗೆ ಅಷ್ಟಮಾನ ದ್ವಾದಶರಾಶಿಯಂತಿದ್ದರೂ ಬಿಟ್ಟು ಅವರಿಗೆ ಸುಖ ಶಾಂತಿ ಕೊಟ್ಟು ಕಾಪಾಡುವೆನು. ಅಯ್ಯ ಸತ್ಯವ್ರತ ರಾಜನೇ, ನನ್ನ ತಂದೆಯಾದ ಸೂರ್ಯದೇವರಿಂದ ನಿನಗೆ ನೇತ್ರಗಳು ಬರಲಿ.
ಪರಮಾತ್ಮ,
ನನ್ನ ತಾಯಿಯಾದ ಛಾಯಾದೇವಿಯ ದಯೆಯಿಂದ ನಿನ್ನ ಹೆಂಡತಿಗೆ ನಾಲಿಗೆಯು ಬರಲಿ.
ಪರಮಾತ್ಮ
ನನ್ನ ಅಗ್ರಜನಾದ ಯಮಧರ್ಮನಿಂದ ನಿನ್ನ ಮಗನಿಗೆ ಕರಗಳು ಬರಲಿ. ನಿನ್ನ ಮಗನ ಕರಗಳು ಬಲಿಷ್ಠವಾಗಲಿ.
ಪ್ರಾಣೇಶ್ವರಿ,
ಸತ್ಯವ್ರತ ರಾಜನೇ, ದೊಡ್ಡ ರಾಜನು ನಿನಗೋಸ್ಕರ ಕಾಯುತ್ತಿರುವನು. ನೀನು ಹೋಗಿ ನಿನ್ನ ರಾಜ್ಯದಲ್ಲಿ ಸುಖವಾಗಿ ಬಾಳು, ನಿನಗೆ ಮಂಗಳವಾಗಲಿ.
ಪ್ರಾಣೇಶ್ವರಿ, ಆ ಪರಮಾತ್ಮನ ಪಾದಕಮಲಗಳನ್ನು ನೋಡಿದೆಯಾ ಪ್ರಾಣೇಶ್ವರಿ?
ಸ್ವಾಮಿ,
ಎಷ್ಟು ಮನೋಹರವಾಗಿರುವುದು.
ಕರ್ಪೂರ ಇದಕ್ಕೆ.
ಸರ್, ನೀವು ಯಾವ್ದನ್ನ ಹಾಡು ಹೇಳಿ. ಹಾಡು ನೀವು ಯಾವ್ದನ್ನ ಅವರೇ, ನೀವು ಆಡಿ ಸರ್, ಯಾವ್ದನ್ನ ಒಂದು ಹಾಡಿ ಸರ್. ಶನಿದೇವರು ಹಾಡಿ.
ಹಲೋ. ತರಳರ ಈ ಪರಿ ಕಾಡುವುದೋ ಶನಿರಾಜ ಮೃಗತೇಜ. ತರಲರಾಯಿ ಪರಿ ಕಾಡುವುದೋ ಶನಿರಾಜ ಮೃಗತೇಜ. ಕರುಣಿಸುವಾರು ಕರುಣೆಯ ತೋರು ಕರುಣಾಕರನಿ ನೀ ಬಿಗಬಾರು. ಕರುಣಿಸುವಾರು ಕರುಣೆಯ ತೋರು ಕರುಣಾಕರನಿ ನೀ ಬಿಗಬಾರು. ನಿನ್ನನ್ನು ನಂಬಿದ ಧರೆಗಿಳಿದು ಬಾರೋ ಶನಿರಾಜ ದಯ ತೋರೋ ಜಗತೇಜ. ಕರುಣಮಯಿ ಪರಿಕಾಡುವುದೇ ಶನಿರಾಜ ವ್ರತತೇಜ. ತಂದೆಯು ನೀನಯ್ಯ ಶನಿರಾಜ, ತಾಯಿಯು ನೀನಯ್ಯ ಶನಿರಾಜ. ತಂದೆಯು ನೀನಯ್ಯ ಶನಿರಾಜ, ತಾಯಿಯು ನೀನಯ್ಯ ಶನಿರಾಜ. ತಂದೆ ತಾಯಿ ಬಂಧು ಬಳಗ ನೀನೇ, ಬಂಧು ಬಳಗ ತಂದೆ ತಾಯಿ ನೀನೇ. ತಂದೆ ತಾಯಿ ಬಂಧು ಬಳಗ ನೀನೇ, ಬಂಧು ಬಳಗ ತಂದೆ ತಾಯಿ ನೀನೇ. ಕರುಣಿಸುಬಾರು ಕರುಣೆ ತೋರು ಕರುಣಾಕರನಿ ನೀ ಬೇಗಬಾರು. ಕರುಣಿಸುಬಾರು ಕರುಣೆ ತೋರು ಕರುಣಾಕರನಿ ನೀ ಬೇಗಬಾರು. ನಿನ್ನನ್ನು ನಂಬಿದ ಧರೆಗಿಳಿದು ಬಾರೋ ಶನಿರಾಜ. ದೇವಾ ದೇವಾ.
ಮಂಗಳ ಶನಿದೇವ, ಜಯ ಶುಭ ಮಂಗಳ ಮಹಾದೇವ.
Hello hello.
Maruti ಕೃಪಾ ಪೋಷಿತ ನಾಟಕ ಮಂಡಳಿಗೆ, ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿಗೆ, ಮುನೇ ಶನೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿಗೆ, ಶನೇಶ್ವರಕ್ಕೆ, ಭಕ್ತ ಮಂಡಳಿಗೆ.